ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Nalugadiru Olave Hombisilolu Ep 11. Dev ಇಲ್ಲಿಗೇಕೆ ಬಂದ ಸೂರ್ಯ? ಚಕಿತದಿಂದ ಕೇಳಿದ್ದ ರಮಣ್. ಗೊತ್ತಿಲ್ಲ ರಾಮ್, ಹೋಗಿ ನೋಡ್ತೀನಿ ಎದ್ದು ಹೊರಟ ಸೂರ್ಯನ ಹಿಂದೆಯೇ ಹೊರಟ ರಮಣ್. ರಮಣ್ ಸೂರ್ಯನ ಚಡ್ಡಿ ದೋಸ್ತ್. ಅಂಗನವಾಡಿಯಿಂದಲೂ ಗೆಳೆಯರೇ. ಅಂದಿನಿಂದ ಇಂದಿನವರೆಗೂ ಸೂರ್ಯನ ಆತ್ಮೀಯ ಪ್ರೀತಿಯ ಜೀವದ ಗೆಳೆಯ. ಅವನ ಎಲ್ಲ ಕಷ್ಟ ಸುಖದಲ್ಲೂ ಅವ ಸದಾ ಜೊತೆಗೆ. ಎಂದೂ ಅವನಿಂದ ದೂರ ಉಳಿದವನಲ್ಲ, ಇವಾಗಲೂ ಸಹ. ಅವನಿಂದಲೇ ಸೂರ್ಯನಿಗೆ ಇಲ್ಲಿ ಕೆಲಸ ದೊರೆತದ್ದು. ಏನಾಯಿತು ದೇವ್, ಯಾಕಿಲ್ಲಿಗೆ ಬಂದಿದೀಯಾ? ನೇರವಾಗಿ ಪ್ರಶ್ನೆ ರಮಣ್ ಕೇಳಿಬಿಟ್ಟ. ನಾನು ಸೂರ್ಯನ ಜೊತೆಗೆ ಮಾತಾಡ್ತಿರೋದು ಕೋಪದಲ್ಲಿ ಹೇಳಿದ ದೇವ್. ಅವನಿಗೆ ರಮಣ್ ಎಂದರೆ ಬಲು ಕೋಪ. ವ್ಯಂಗ್ಯವಾಗಿ ಮುಖ ತಿರುಗಿಸಿದ ರಮಣ್. ರಾಮ್, ನೀನು ಸ್ವಲ್ಪ ಸುಮ್ಮನೆ ಇರು. ಹೇಳಣ್ಣ, ಯಾಕೆ ಇಲ್ಲಿಗೆ ಬಂದಿದೀಯಾ? ನಾನು ಹೇಳಿದ್ನಲ್ಲ ಕಳಿಸ್ತೀನಿ ಅಂತ. ಸಂಬಳ ಆಗೋವರೆಗೂ ನನ್ನ ಬಳಿಯೂ ಹಣವಿಲ್ಲ ಅಣ್ಣ. ರೋಸಿದಂತೆ ಹೇಳಿದ ಸೂರ್ಯನ ಮಾತಿನಲ್ಲಿ ನೋವಿತ್ತು. ನಂಗದೆಲ್ಲ ಗೊತ್ತಿಲ್ಲ ಸೂರ್ಯ. ಅಂತರ ನಾಳೆ ಮನೆಗೆ ಬರ್ತಿದ್ದಾಳೆ. ಜಶ್ವಿನ್ಗೆ ಓದೋದಕ್ಕೆ ಈ ತಿಂಗಳ ಹಣ ಕಳಿಸಿಲ್ಲ. ಇನ್ನು ರೀತಾ ಗಂಡಿನ ಮನೆಯವರು ಬರ್ತಾರೆ. ರಿಯಾ ಬಗ್ಗೆ ಗೊತ್ತೇ ಇದೆ ನಿನಗೆ. ಸಂಬಳ ಆದ ತಕ್ಷಣ ಕಳಿಸಿಬಿಡು. ಮರೆತು ಬಿಡ್ತೀಯ ಅಂತ ನಾನೇ ಬಂದೆ ಆಜ್ಞೆ ಮಾಡಿದಂತೆ ಗತ್ತಲ್ಲಿ ಹೇಳಿದ್ದ ದೇವ್. ಹಾಂ ಹಾಂ, ಈ ರೀತಿ ಜಬರ್ದಸ್ತು ಮಾಡೋದು ಬಿಟ್ಟು ನಿನಗೂ ತಂಗಿಯರೇ ಅಲ್ವಾ? ಉಂಡಾಡಿ ಗುಂಡನ ಹಾಗೆ ಓಡಾಡ್ಕೊಂಡು ಸಮಯ ವ್ಯರ್ಥ ಮಾಡದೆ ಮೈಬಗ್ಗಿಸಿ ದುಡಿಬಹುದಲ್ಲ ಕೋಪ ಬಂದಿದ್ದ ರಮಣ್ ವ್ಯಂಗ್ಯವಾಗಿ ಹೇಳಿದ್ದ. ನೋಡು ರಾಮ, ನಾನು ನಿನ್ನ ಸುದ್ದಿಗೆ ಬಂದಿಲ್ಲ. ನಿಂದೆಷ್ಟೋ ಅಷ್ಟು ನೋಡ್ಕೊ. ಯಾಕೋ ಸೂರ್ಯ ಇವನನ್ನ ಮಾತಾಡೋಕೆ ಬಿಡ್ತೀಯಾ? ನಿನಗೂ ಕಂಡವರೇ ಹೆಚ್ಚು ಮನೆಯವ್ರಿಗಿಂತ ರೇಗಿದ ದೇವ್. ದೇವಣ್ಣ, ಹೀಗೆಲ್ಲ ಯಾಕೆ ಹೇಳ್ತೀಯಾ? ಇಲ್ಲಿಂದ ಹೊರಡು. ಪದೇ ಪದೇ ಇಲ್ಲಿಗೆ ಬರಬೇಡ. ಕಾಲೇಜ್ನಲ್ಲಿ ಏನೆಂದುಕೊಂಡಾರು? ಹಣ ಕಳಿಸ್ತೀನಿ. ನನಗೆ ಕ್ಲಾಸ್ ಇದೆ, ನಾನು ಹೊರಡ್ತೀನಿ. ಬಾರೋ ರಾಮ್. ಅವನ ಕೈ ಹಿಡಿದು ಎಳೆದುಕೊಂಡೇ ಹೊರಟ ಸೂರ್ಯ. ಯಾಕೋ ಸುಮ್ಮನೆ ಕೋಪ ಮಾಡ್ಕೋತೀಯಾ? ಮನೆ ಪರಿಸ್ಥಿತಿ ಹಾಗೇ ಇದೆ ಅಲ್ವಾ? ಸಮಾಧಾನಿಸುವಂತೆ ಹೇಳಿದ್ದ ಸೂರ್ಯ. ಓಹೋಹೋ, ಮನೆ ಪರಿಸ್ಥಿತಿಗೆ ಏನಾಗಿದೆ ಹೇಳು? ಯಾರು ಹೇಳ್ತಾರೆ ನಿಮ್ಮಮ್ಮನಿಗೆ ಬರೋ ಆದಾಯವನ್ನೆಲ್ಲ ಗಂಟು ಮಾಡು ಅಂತ? ಆಹಾ, ನಿನ್ನ ತಂಗಿಯರು ಪುಣ್ಯ ಮಾಡಿದ್ದೆ. ಇನ್ನು ತಮ್ಮ ಅಣ್ಣನ ಬಗ್ಗೆ ಹೇಳಲು ನಾನು ಗೂಗಲ್ನಲ್ಲಿ ಪದಗಳನ್ನು ಹುಡುಕಬೇಕು. ಯಾಕೋ ಯಾಕೋ ಎಲ್ಲ ನೀನೊಬ್ಬನ ಜವಾಬ್ದಾರಿ ಅಂತ ನಿಭಾಯಿಸ್ಕೊಂಡು ಹೋಗ್ತಿದ್ದೀಯಾ? ಹೇಳ್ಕೊಳ್ಳೋಕೆ ಊರಿಗೆ ಗೌಡ್ರು, ಆದರೆ ಮನೆ ತುಂಬ ಕೇಳುವುದು ಸಾಲದ ಕೂಗು. ಒಬ್ಬ ದುಡ್ದು ಇಷ್ಟು ಜನ ತಿನ್ನೋದು ಅಂದರೆ ಹೇಗೆ ಹೇಳು? ತೋಟದಲ್ಲಿ ಬರುವ ದುಡ್ಡು ಕೊಡೋಲ್ಲ, ಮಿಕ್ಕ ಜಮೀನು ವ್ಯವಸಾಯ ಮಾಡೋರಿಲ್ಲ, ಇನ್ನು ದಿನ ಬರುವ ನೆಂಟರು ಬೇರೆ ಇದರೊಂದಿಗೆ. ಹೊರಗಡೆ ಸಂಕಟ ಹೇಳಿಕೊಳ್ಳುವಂತೂ ಇಲ್ಲ, ಅನುಭವಿಸುವಂತೂ ಇಲ್ಲ. ಯಾಕೇಳು? ಒಂದು ಕಾಲದಲ್ಲಿ ಊರಿಗೆ ದೊಡ್ಡ ಕುಟುಂಬ ಅಲ್ವಾ? ನಿನ್ನ ಕಷ್ಟ ನನ್ನಿಂದ ನೋಡೋಕಾಗಲ್ಲ ಸಂಕಟದಿಂದ ಹೇಳಿದ್ದ ರಮಣ್. ರಾಮ್, ನನ್ನನ್ನು ಏನು ಮಾಡು ಅಂತೀಯ? ಮತ್ತೆ ಬೆಂಗಳೂರಿನಲ್ಲಿ ಎಷ್ಟು ದಿನ ಅಂತ ಇರಲಿ? ನನ್ನಿಂದ ಆಗಲಿಲ್ಲ ಕಣೋ ಅಲ್ಲಿ. ಇದು ನನ್ನ ನೆಚ್ಚಿನ ಕೆಲಸ, ಅದಕ್ಕೆ ಸಂಬಳ ಅದಕ್ಕಿಂತ ಕಡಿಮೆ ಇದ್ರೂ ನೆಮ್ಮದಿ ಹರಸಿ ಇಲ್ಲಿಗೆ ಬಂದದ್ದು. ಇನ್ನೊಂದು ಸ್ವಲ್ಪ ದಿನ ಕಷ್ಟ ಕಣೋ. ರೀತಾ ಮದುವೆ, ಜಶ್ವಿನ್, ರಿಯಾ ಓದು, ಅಂತರಕ್ನಿಗೆ ಕೊಡಬೇಕಾದ ಬಂಗಾರ ಕೊಟ್ಟರೆ ಇದಿಷ್ಟು ಮುಗಿದ್ರೆ ಸಾಕು, ಆಮೇಲೆ ನೆಮ್ಮದಿಯಾಗಿರಬಹುದು. ಹಾಂ, ನೆಮ್ಮದಿ ನಿಂಗೆ ಹೇಳಿ ನಕ್ಕವ. ಏನೋ ಆಸೆ ಇರೋರ್ಗೆ ಇಷ್ಟು ಅಂತ ಕೊಡಬಹುದು, ಆದರೆ ದುರಾಸೆ ಇರೋರ್ಗೆ? ಕಣ್ಣು ಸಣ್ಣದು ಮಾಡಿ ಕೇಳಿದ್ದ ರಮಣ್.
ನನ್ನ ತಂಗಿಯರು. ಅವ್ರಿಗೆ ಅಲ್ಲದೆ ಮತ್ಯಾರಿಗೆ ಮಾಡ್ಲಿ ಅಂದವನ ಹೃದಯ ಕಹಿಯಾಗಿತ್ತು. ನಿಂಗೆ ಹೇಳಿ ಪ್ರಯೋಜನವಿಲ್ಲ. ಹೋಗಿ ನಿನ್ ಜೊತೆ ಮಾತಾಡೋದು ಆ ದೇವ್ರ ಮುಂದೆ ಬುದ್ಧಿ ಮಾತೇಳೋದು ಎರಡೂ ಒಂದೇ ಗೊಣಗುತ್ತಲೇ ಮುಂದೆ ಮುಂದೆ ನಡೆದ ರಮಣ್. ರಮಣ್ ಸರ್, ನಿಮ್ಮನ್ನ ಶಾಶ್ವತಿ ಮೇಡಂ ಕರೆದು ಹೋದ್ರು ಡಿಪಾರ್ಟ್ಮೆಂಟ್ ಒಳಗೆ ಕಾಲಿಟ್ಟ ತಕ್ಷಣವೇ ಹೇಳಿದ್ದಳು ಕಿರಣ. ಯಾವುದೋ ಯೋಚನೆಯಲ್ಲಿದ್ದವನ ಕಿವಿಗೆ ತಲುಪಲೇ ಇಲ್ಲ. ಅವನಿಂದೆ ಬಂದ ಸೂರ್ಯನಿಗೆ ಹೇಳಿದಳು. ಸೂರ್ಯ ಸರ್, ನಿಮ್ಮ ಫ್ರೆಂಡ್ಗೆ ನಾನು ಹೇಳಿದ್ದು ಕೇಳಿಸಿಲ್ವೇನೋ, ಶಾಶ್ವತಿ ಮೇಡಂ ಕರೆದ್ರು ಅವರನ್ನ ಹೋಗೋಕೆ ಹೇಳಿ. ಹೇಳಿದವಳ ಮಾತಿಗೆ ಓಕೆ ಎಂದಷ್ಟೇ ಹೇಳಿದ. ನಗು ಇತ್ತಾದರೂ ಅದರಲ್ಲಿ ಸತ್ವವಿರಲಿಲ್ಲ. ನಾನಿದ್ದ ಕೆಲವರು ಮಾತ್ರ ಇದ್ದಾರೆ ಉಪನ್ಯಾಸಕರು. ಮಿಕ್ಕವರೆಲ್ಲ ಬೇರೆಡೆ ಹೋಗ್ಬಿಟ್ಟಿದ್ದಾರೆ. ಅವರಾದ್ರೂ ಇದ್ದಿದ್ರೆ ಚಂದ ಇರೋದು ಹೀಗೆ ಹೇಳಿಕೊಳ್ಳುತ್ತಿದ್ದವಳ ಮುಂದೆ ಹಾಜರಾಗಿದ್ದಳು ನಿರಂಜನ ಮೇಡಂ. ಹಾಯ್ ಕಿರಣ, ನಾನು ನಿರಂಜನ, ಸೇಮ್ ಡಿಪಾರ್ಟ್ಮೆಂಟ್ ಎಂದು ಕೈ ಮುಂದೆ ಚಾಚಿದಳು. ಇಬ್ಬರೂ ಒಂದೇ ವಯಸ್ಕರು. ಹೆಲೋ ಎನ್ನುತ್ತಾ ಮುಂದೆ ಕೈಚಾಚಿದಳು ಮುಗುಳ್ನಕ್ಕು. ವಾವ್, ನೀವು ನಕ್ರೆ ತುಂಬ ಚೆನ್ನಾಗಿ ಕಾಣ್ತೀರಿ ಹೇಳುತ್ತಲೇ ಅವಳ ಪಕ್ಕದ ಟೇಬಲ್ ಆದ್ದರಿಂದ ಚೇರ್ ಅವಳ ಬಳಿಗೆ ಎಳೆದುಕೊಂಡು ಮಾತು ಶುರು ಮಾಡಿದ್ದಳು. 5 ನಿಮಿಷಕ್ಕೆ ಇವಳು ತನ್ನ ಗೆಳತಿಯೇ ಎನ್ನುವಂತೆ ಆತ್ಮೀಯತೆಯಿಂದ ಮಾತನಾಡಿದ ಅವಳ ಪರಿಗೆ ತನ್ನ ಮಾತು ತಾನು ಅದೆಷ್ಟು ಕಟ್ಟಿಹಾಕಿದ್ದೆ ಎನಿಸಿತು ಕಿರಣಳಿಗೆ. ನೀವು ಥಿಯರಿ ತಗೊಳ್ಳೋದಾ? ಕಿರಣ ಮಾತಿಗೆ ಹೌದು ಕಿರಣ, ಆದರೆ ನಾವಿಬ್ರೂ ಒಂದೇ ವಯಸ್ಸಿನವರು. ನಮ್ಮ ಮಧ್ಯೆ ಈ ನೀವು ತಾವು ಅದೆಲ್ಲ ಬೇಡ ಮುಖ ಹಿಂಡಿ ಹೇಳಿದ ನಿರಂಜನ ಮಾತಿಗೆ ನಗುತ್ತಲೇ ತಲೆಯಾಡಿಸಿದ್ದಳು. ತುಂಬಾ ಇಷ್ಟವಾಗ್ಬಿಟ್ಟಿದ್ಲು ಕಿರಣಳಿಗೆ ನಿರಂಜನ. ಅವಳ ಪಟಪಟ ಮಾತಿನಲ್ಲಿ ಯಾವುದೇ ಮುಚ್ಚುಮರೆ ಇರಲಿಲ್ಲ. ಸ್ಪಷ್ಟವಾಗಿ ಇದ್ದದ್ದನ್ನ ನೇರವಾಗಿ ಹೇಳುವ ನಿರಂಜನಳ ಗುಣವೇ ಇಷ್ಟವಾಗಿದ್ದು. ನಿರಂಜನ ಮೇಡಂ, ಶಾಶ್ವತಿ ಮೇಡಂ ನಂಗೆ ಒಂದು ಬುಕ್ ಕೊಡ್ತಾರೆ. ನೀವು ಕ್ಲಾಸ್ ಮುಗಿಸ್ಕೊಂಡು ಬರುವಾಗ ಮರೆಯದೆ ಕೇಳಿ ತನ್ನಿ ಮಾತಿನ ಮಧ್ಯೆಯೇ ಅವಳ ಟೇಬಲ್ ಬಳಿ ಬಂದು ಹೇಳಿದ್ದ ರಮಣ್ ಮಾತಿಗೆ ಕಷ್ಟದಲ್ಲೇ ಹ್ಞೂ ಎಂದಿದ್ದಳು. ನೀವೇನೇ ಹೇಳಿ ಹೊಸದಾಗಿ ಬಂದಿರುವ ಸೂರ್ಯ ಸರ್ ಮಾತ್ರ ವಂಡರ್ಫುಲ್ ಲುಕ್. ಅವ್ರ ಹೇರ್ ಸ್ಟೈಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಎಷ್ಟು ಹ್ಯಾಂಡ್ಸಮ್ ಅಲ್ವಾ ಪಟಪಟನೆ ಹೇಳಿದ ನಿರಂಜನಳನ್ನ ಒಂದು ಮುಗುಳ್ನಗೆಯೊಂದಿಗೆ ನೋಡಿದ್ದಳು. ಸೌಂದರ್ಯ ಚೆನ್ನಾಗಿದ್ರೆ ಹೊಗಳಬೇಕು, ಅದರಲ್ಲೇನು ತಪ್ಪು ಅಲ್ವಾ ಕಿರಣ? ಸೂರ್ಯ ಸರ್ ಲುಕ್ ಚೆನ್ನಾಗಿದೆ, ಅದಕ್ಕೆ ಹೇಳ್ದೆ. ಆದರೆ ನೀನ್ಯಾಕೆ ನಗ್ತಾ ಇದ್ದೀಯಾ? ಹುಸಿಕೋಪ ನಟನೆ ಅವಳದು. ಅಲ್ಲ, ಪರಿಚಯ ಆಗಿ ಅರ್ಧ ಗಂಟೆಯೂ ಕಳೆದಿಲ್ಲ, ಆಗ್ಲೇ ನನ್ನ ಬಳಿ ಇಷ್ಟೊಂದು ಮಾತು. ಇನ್ನು ನಿನ್ನ ತುಂಬಾ ವರ್ಷದ ಗೆಳತಿಯರಾದ್ರೆ ಹೀಗೆಲ್ಲ ಮಾತನಾಡಿದರೆ ನಾನು ಅವ್ರ ಬಳಿ ಹೇಳ್ತೀನಿ ಅನ್ನೋ ಭಯ ಇಲ್ವಾ ನಿಮಗೆ? ಚಕಿತದಿಂದ ಕೇಳಿದ ಕಿರಣ ಮಾತಿಗೆ, ನಿನ್ನನ್ನು ನೋಡಿದರೆ ನಿನ್ನ ಕೆಲಸ ನೀನು ನೋಡ್ಕೋತೀಯ ಅನ್ನೋ ಹುಡುಗಿ ನೀನು ಯಾಕೆ ಹೋಗಿ ಅವನಲ್ಲಿ ಹೇಳ್ತೀಯಾ? ತುಂಬ ನಂಬಿಕೆ ಇದೆ ಎನ್ನುವಂತೆ ಹೇಳಿದ್ಲು. ಸರಿ ನಿರಂಜನ, ಮತ್ತೆ ಸಿಗ್ತೀನಿ, ನನಗೆ ಕ್ಲಾಸ್ ಇದೆ ಎಂದವಳು ಆಗಲೇ ಸೂರ್ಯ ಮತ್ತು ತಾನು ಡಿವೈಡ್ ಮಾಡಿಕೊಂಡ ಕ್ಲಾಸ್ಗಳ ಕಡೆ ಮುಖ ಮಾಡಿದ್ಲು. ಇದ್ಯಾರೇ ಮೇಡಮ್ ಬಂದ್ಬಿಟ್ರು? ನಿನ್ನೆ ಬಂದಿದ್ದ ಸರ್ ಎಲ್ಲೋದ್ರು? ಬೆಳಗ್ಗೆ ಕ್ಯಾಂಪಸ್ನಲ್ಲಿ ನೋಡಿದ್ವಿ, ಮತ್ತೆ ಇವ್ರು ಯಾಕೆ ಬಂದ್ರು? ಸೂರ್ಯ ಬರಲಿಲ್ಲವೆನ್ನುವ ಕಾರಣದಿಂದ ಬೇಸರದ ಮುಖ ಮಾಡಿಕೊಂಡು ಗುಸುಗುಸು ಮಾತನಾಡುತ್ತಿದ್ದ ಹುಡುಗಿಯರನ್ನು ನೋಡಿ ಅಲ್ಪ ಸ್ವಲ್ಪ ಕೇಳಿಸಿಕೊಂಡ ಪರಿಣಾಮ ಅವಳ ಕಾಲೇಜ್ ದಿನಗಳು ನೆನಪಾಗಿ ಮುಖದಲ್ಲಿ ಮಂದಹಾಸ ಮೂಡಿದ್ದು ಸುಳ್ಳಲ್ಲ. ಅದೇ ಮಂದಹಾಸದಲ್ಲಿ ಮಕ್ಕಳಿಗೆ ವಿಶ್ ಮಾಡಿದ್ದಳು. ಅವಳ ರೀತಿಯ ಪ್ರಾಬ್ಲಮ್ ಸಾಲ್ವ್ ಮಾಡುವ ಶೈಲಿಗೆ ಮನಸೋತಿದ್ದರು ವಿದ್ಯಾರ್ಥಿಗಳು. ಪರ್ವಾಗಿಲ್ಲ ಕಣೆ, ಈ ಮೇಡಂ ಸ್ವಲ್ಪ ನೋಡೋಕೆ ಗಂಭೀರವಾಗಿ ಕಂಡ್ರೂ ಎಷ್ಟ್ ಚಂದ ಅರ್ಥ ಮಾಡಿಸ್ತಾರೆ. ಇವೆಲ್ಲ ತುಂಬಾ ಈಸಿ ಅನ್ನಿಸ್ಬಿಡ್ತು ವಿದ್ಯಾರ್ಥಿಗಳ ಮತ್ತೊಂದು ಗುನುಗುನುಗು ಮಾತಿಗೆ ಅದೇ ಮಂದಹಾಸ ಬೀರಿದ್ಲು. ತನ್ನ ಕ್ಲಾಸ್ ಮುಗಿಸಿಕೊಂಡು ಹೋಗುತ್ತಿದ್ದವಳ ಎದುರಿಗೆ ಎದುರುಗೊಂಡಳು ಶ್ರೇಷ್ಠ. ಅವಳು ಅದೇ ಕಾಲೇಜಿನಲ್ಲಿ ಓದುತ್ತಿರುವುದು. ಅದನ್ನ ಮರೆತಿದ್ದಳು ಕಿರಣ. ಅಕ್ಕ ಎನ್ನುವಷ್ಟರಲ್ಲಿ ಸರಿದು ಹೋದಳು ಕಿರಣ. ಇದನ್ನ ದೂರದಲ್ಲೇ ಗಮನಿಸಿದ್ದ ಸೂರ್ಯ. ಡಿಪಾರ್ಟ್ಮೆಂಟ್ ಒಳಗೆ ಕಾಲಿಟ್ಟ ತಕ್ಷಣ ಸೂರ್ಯನ ನಗು ಮುಖ ದಿಟ್ಟಿಸಿ ನೋಡಿದಳು ಈ ಬಾರಿ. ಚಂದದ ಮುಗುಳ್ನಗು ಜೊತೆಗೆ ಎರಡು ಕೆನ್ನೆಯಲ್ಲಿ ಗುಳಿ ಬೀಳುವುದು ಮತ್ತೂ ಆಕರ್ಷಣೆ. ಅವನ ಕೂದಲು ಇನ್ನಷ್ಟು ಮತ್ತಷ್ಟು. ನಾನ್ಯಾಕೆ ಗಮನಿಸಿಲ್ಲ ಇವ್ರ ನಗು ಇಷ್ಟು ಚಂದ ಅಂತ? ಹೇಳೋಕೆ ಆ ಡಿಂಪಲ್ ಕಾರಣ ಇರಬಹುದು. ನಿರಂಜನ ಮಾತು ನಿಜವೇ. ಕಾಲೇಜ್ ಹುಡುಗಿಯರಿಗೆ ಹ್ಯಾಂಡ್ಸಮ್ ಲೆಕ್ಚರರ್ ಮೇಲೆ ಕ್ರಶ್ ಆಗುವುದು ಕಾಮನ್. ಅದರಲ್ಲೂ ಹೀಗೆ ಡಿಂಪಲ್ ಬೀಳೋ ಸರ್ ಇದ್ರೆ ಇನ್ನೇನು? ಮನದಲ್ಲೇ ಹೇಳಿಕೊಂಡಳು. ಇಂದು ಆಸ್ಥೆಯಿಂದ ನೋಡಿದ್ದಳಲ್ಲ. ಪ್ರತಿ ಬಾರಿ ಅವಳ ಮುಂದೆ ನಕ್ಕರೂ ಅದೆಲ್ಲ ಗಮನಿಸುವ ಮನಸ್ಸು ಆಕೆಗೆಲ್ಲಿತ್ತು? Surya sir, next period final ಇಯರ್ಗೆ ನಿಮ್ಮದೇ ಕ್ಲಾಸ್. ನಿಮಗಾಗಿ ಹುಡುಗಿಯರ ದಂಡೇ ಕಾಯ್ತಿದೆ. ಕಾಲೇಜು ಸಮಯದಲ್ಲಿ ಎಲ್ಲರೂ ಹೀಗೆ ತಪ್ಪೆಂದು ಹೇಳಲಾದೀತೆ? ಸುಮ್ಮನೆ ನಕ್ಕ ಸೂರ್ಯ. ಅವನಿಗೆ ಅರ್ಥವಾಗಿತ್ತು. ಅಂತೂ ನಿಮಗೂ ನಗು ಬಂತಲ್ಲ, thank god ಎಂದ ಎಂದಿನ ಮುಗುಳುನಗೆಯಲ್ಲಿ. ಆಕೆ ಮತ್ತೆ ಮಾತನಾಡಲಿಲ್ಲ. ಏನೋ ಇವ್ರೇನಾ ಆಗ್ಲೇ ಮುಖ ದುಮ್ಮಿಸಿಕೊಂಡು ಹೋದದ್ದು? ಇವಾಗ ಹೀಗೆ ಮಾತಾಡ್ತಿದ್ದಾರೆ. ಏನು ಫ್ರೆಂಡ್ಸಾ? ಒಂದೇ ಊರಿಂದ ಬರ್ತೀರಾ? ನನ್ನ ರೂಮ್ನಲ್ಲೇ ಇರು ಅಂದ್ರೆ ಅದಕ್ಕೇನಾ ಹಳ್ಳಿಗೆ ಹೋದದ್ದು? ಒಂದೇ ಉಸಿರಿನ ರಮಣ್ ಮಾತಿಗೆ ಅವನೆಡೆ ಒಂದು ಖಡಕ್ ಲುಕ್ ಕೊಟ್ಟ ಸೂರ್ಯ. ಇಂತಹ ಮಾತಿಗೆ ನಿನ್ನತ್ರ ಕಡಿಮೆಯೇನಿಲ್ಲ ಅನ್ಸತ್ತೆ. ಅವ್ರು ವೇದ್ ತಂಗಿ ಅಲ್ಲದೆ ಎಂದವ ಮತ್ತೇನೂ ಹೇಳದೆ ಸುಮ್ಮನಾದ. ಹ್ಞೂ ಇರ್ಲಿ ಇರ್ಲಿ, ಇಲ್ಲೇ ಇರ್ತೀನಿ, ನಂಗೂ ಗೊತ್ತಾಗತ್ತೆ ಮುಂದೆ ಹೋಗ್ತಾ ಹೋಗ್ತಾ ರಾಗ ಹಾಡಿದ ರಮಣ್. ಏ ಹೋಗೋ ಸ್ಟುಪಿಡ್ ಎಂದು ಅವನ ಮಾತಿಗೆ ಕಿವಿಗೊಡದೆ ಹೊರಟು ಬಂದಿದ್ದ. ಶ್ರೇಷ್ಠ, ನಾಳೆ ಲೀವ್ ಹಾಕು, ಫ್ಯಾಕ್ಟರಿ ಪೂಜೆ ಇದೆ ಕಾಲೇಜ್ ಗೇಟ್ ಹೊರಗೆ ನಿಂತವ ನಾದ್ನಿಗೆ ಹೇಳುತ್ತಿದ್ದ ಹಿಮಾಂಶು. ಆದ್ರೆ ಭಾವ, ಇವಾಗ ಹೇಳಿದ್ರೆ ಹೇಗೆ? ಬರುವಾಗ ಹೇಳಿದ್ದಿದ್ರೆ ರಜೆ ಕೇಳ್ತಿದ್ದೆ ಸಪ್ಪೆ ಮುಖ ಮಾಡಿದಳು. ಅದ್ಯಾವನೋ ಸೂರ್ಯ ಅಂತ ನಿಮ್ಮ ಅಣ್ಣನ ಗೆಳೆಯ ಇದ್ದಾನಲ್ಲ, ಅವನಿಗೆ ಫೋನ್ ಮಾಡಿ ಹೇಳೋಕೆ ಹೇಳು ಇವಾಗಲೇ ವೇದ್ಗೆ, ಆಗ ಲೀವ್ ಸಿಗುತ್ತೆ ಮೊಬೈಲ್ ನೋಡುತ್ತಲೇ ಹೇಳಿದ ಅಂಶ್. ಅವನಿಗೆ ನಿನ್ನೆ ಸೂರ್ಯ ಕಿರಣ ಜೊತೆಗೆ ಇದ್ದದ್ದು ಇಷ್ಟವಾಗಿರಲಿಲ್ಲ. ಹೆಲೋ ಹಿಮಾಂಶ್ ರೈಟ್? ಎಂದು ಪಕ್ಕದಲ್ಲೇ ಬಂದ ಧ್ವನಿಗೆ ತಲೆ ಎತ್ತಿದ್ದ ಅಂಶ್. ಹ್ಞೂ ನೀನು ನೆನ್ನೆ ಅವ ಮಾತು ಮುಂದುವರೆಸುವಾಗಲೇ, ದಯವಿಟ್ಟು ಯಾರ ಬಗ್ಗೆಯಾದರೂ ಮಾತಾಡುವಾಗ ರೆಸ್ಪೆಕ್ಟ್ ಕೊಡೋದನ್ನು ಕಲಿಯಿರಿ ಹಿಮಾಂಶ್. ಅವರವರ ಗೌರವ ಅವರವರಿಗೆ ಇರುತ್ತೆ, ಅದನ್ನು ಮರೀಬೇಡಿ ಎಂದು ಬೇಸರದಲ್ಲೇ ಹೇಳಿದವ, ನಾನಿಲ್ಲಿ ಉಪನ್ಯಾಸಕ ವೃತ್ತಿ ಮಾತ್ರ ಮಾಡುವುದು, ಯಾವುದಕ್ಕೂ ರೆಕಮೆಂಡ್ ಮಾಡೋ ಕೆಲಸವಲ್ಲ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದ್ದ. ಬಸ್ ಸ್ಟಾಪ್ನಲ್ಲಿ ನಿಂತ ಕಿರಣಳ ಕಡೆ ಅನಾಯಾಸವಾಗಿ ಕಣ್ಣು ಹೊರಳಿತ್ತು ಅವನದು. ನಿಲ್ಲಿಸಲಿಲ್ಲ. ಆಕೆ ಬರುವುದಿಲ್ಲ ಎನ್ನುವ ಸತ್ಯ ಅರಿವಿತ್ತಲ್ಲ. ಇಷ್ಟು ಮಾತನಾಡಿದ್ದೇ ಹೆಚ್ಚು ಆಕೆ ತನ್ನೊಂದಿಗೆ ಎಂದುಕೊಂಡ. ಅವಳ ಮುಂದೆಯೇ ಕಾರ್ ನಿಲ್ಲಿಸಿದ ಹಿಮಾಂಶ್.
ಮುಂದುವರೆಯುವುದು. ಕತೆ ಹೇಗೆ ಬರ್ತಿದೆ ಅಂತ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಕತೆ ಕೇಳಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಅಪ್ಡೇಟ್ ತಿಳ್ಕೊಬಹುದು. Thank you.